ನನ್ನೆಲ್ಲ ಪ್ರೀತಿಯ Sira Jaanaru ವೀಕ್ಷಕರೇ, ಮೊದಲು ನಿಮಗೆ ನಾನು ಕ್ಷಮೆ ಕೇಳ್ತೀನಿ. ಯಾಕಂತಂದರೆ ಕಳೆದ ಒಂದು ಐದಾರು ದಿನದಿಂದ ವಿಡಿಯೋ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇದು ನನ್ನ ಸಮಸ್ಯೆ ಕೂಡ ಅಲ್ಲ, ಏನೋ ಅಪ್ಲಿಕೇಶನಲ್ಲಿ ಪ್ರಾಬ್ಲಮ್ ಆಗಿದೆ, ಈಗಲೂ ಕೂಡ ಪ್ರಾಬ್ಲಮ್ ಆಗಿದೆ. ಆದರೆ ನನ್ನೆಲ್ಲ ಪ್ರೀತಿಯ Sira Jaanaru ವೀಕ್ಷಕರು ನನಗೋಸ್ಕರ ಕಾಯ್ತಾ ಇದ್ದೀರ ಅಂತ ಹೇಳಿ ಕಷ್ಟಪಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ನಮಸ್ಕಾರ. ಯಪ್ಪ, ರಾತ್ರಿ ಎಲ್ಲ ಮಳೆ ಅಂದ್ರು ಮಳೆ ಅಪ್ಪ, ಎಣ್ಣೆ ಕುಡಿಯೋಕೆ ಆಗಲಿಲ್ಲ. ಅದಕ್ಕೆ ಬೆಳ ಬೆಳಿಗ್ಗೆ ಒಂದು ನೈಂಟಿ ಹಾಕ್ಕೊಂಬಿಟ್ಟೆ.
ಏನ ಸೀನಪ್ಪ ಸಮಾಚಾರ? ಎಲ್ಲ ಎದ್ದಾಗಿಂದು ನಿನ್ನೆ ಹುಡುಕ್ತಾ ಇದ್ದೀನಿ, ಕಾಣ್ತಾನೆ ಇಲ್ಲ. ಅಲ್ಕಂಡ ಊರ್ ತುಂಬಾ ನಿಂದೇ ಮಾತು ಕಂಡ್ಲ. ಹ್ಮ್ ಸೀನಪ್ಪ ಅಂದ್ರ ಅಂತನು, ಸೀನಪ್ಪ ಅಂದ್ರ ಇಂತನು ಅಂತಾನ ಊರಲ್ಲೆಲ್ಲ ಬರೀ ನಿನ್ ಬಗ್ಗೆನೆ ಮಾತಾಡ್ತಾರೆ. ಹ್ಮ್
Oh yes, I know everything. All village people speaking about me just because I speak directly. ಏನೇ ಇದ್ರೂ ನಾನು ಡೈರೆಕ್ಟ್ ಮಾತಾಡ್ತೀನಿ, ಯಾವನಿಗೂ ಹೆದರ್ಕೊಂಬಲ್ಲ. ಏತ್ಮಾರ್ ದೋತು ಕೂಡ ಬಿಡ ಈ ಚಿಂತೆಯನ್ನು, ಬಿಡ ಈ ಚಿಂತೆಯನ್ನು, ತಡವ ಮಾಡದೆ ನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ಬಿಡ ಈ ಚಿಂತೆಯನ್ನು, ಬಿಡ ಈ ಚಿಂತೆಯನ್ನು, ತಡವ ಮಾಡದೆ ನಗೆ ಕೊಡು ನೀ ಅಭಯ. ಕೊಲ್ಲ ದ್ರೋಣನ ವ್ಯೂಹವ ಭೇದಿಸಿ ಕಡಿದು ವೈರಿಯ ಶಿರಗಳನ್ನು ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆಯುವೆನು. ದೊಡಪ್ಪ, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆಯುವೆನು. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ. ಏನಜ್ಜ ಹೇಳಿದ್ ನೀನು? ತಲೆಗಿಡಿಸ್ಕೊಂಬಲ್ಲ ಯಾರ ಬಗ್ಗೆ ನಾನು. ಹಾಂ, ಸೀನಪ್ಪ ಅಂದರೆ ಸೀನಪ್ಪ, ಕೊಡೋ ಸೀನಪ್ಪ ಅಷ್ಟೇ.
ಅಲ್ಲ ಕಳ್ಳ ಸೀನಪ್ಪ, ಈ ನಾಟಕದ ಡೈಲಾಗುಳ್ನ ಬೋಲ್ ಚೆನ್ನಾಗಿ ಕೇಳ್ತ ನೀನು. ಹ್ಮ್ ಅದ್ರಾಗೂನು ಈ ಕುರುಕ್ಷೇತ್ರ ನಾಟಕದವು ಅಂದ್ರೆ ಏ ನೀನು ಹ್ಮ್ ಚಂದ ಕೇಳ್ಚಪ್ಪ. ನಮ್ ಸಿರಾ ಜನ ಅಂತೂನು ಆ ನೀನ್ ನಾಟಕದ ಡೈಲಾಗ್ಗಳನ್ನ ಕೇಳಕ್ಕಂತೂ ಕಾಯ್ದಿರ್ತಾರಪ್ಪ ಯಾವಾಗ್ಲೂ. ಹ್ಮ್ ನೀನ್ ಯಾವಾಗ ಹಾಡು ಹೇಳ್ಚ, ಯಾವಾಗ ಡೈಲಾಗ್ ಹೇಳ್ಚ, ನೀನ್ ಇಂಗ್ಲೀಷ್ ಬೇರೆ, ನಿನ್ ನಾಟಕದ ಡೈಲಾಗ್ ಬೇರೆ, ಎರಡನ್ನೂ ಜನ ಕೇಳಿ ಕೇಳಿನ ಬೋಲ್ ಸಂತೋಷ ಪಡ್ತಾರಪ್ಪ. ಹ್ಮ್ ನಿಮ್ಮಂತರು ಕಲಾವಿದ್ರು ಇರ್ಬೇಕು. ಓ
ಓ ಮಿಸ್ಟರ್ ಬೋರಜ್ನವರು, ಯಾಕೋ ನಮ್ಮನ್ನು ಜಾಸ್ತಿ ಮ್ಯಾಕೆತ್ತಾ ಇದ್ದೀರಾ? ನಮ್ಮ ಕಡೆಯಿಂದ ಏನಾದರೂ ಕೆಲಸ ಕಾರ್ಯ ಆಗಬೇಕಾಗಿತ್ತೇನೋ? ಹಾಂ ಹಾಂ ಹಾಂ, ಕಳ್ಳನ ಮಗ ನೀನು, ಸರಿಯಾದ ಕಣಪ್ಪ ಅಜ್ಜ.
ನನ್ನ ನೀನು ಒಳ್ಳೆಯವನು, ಇಂಗ್ಲೀಷ್ನಾಗ ಚೆನ್ನಾಗಿ ಮಾತಾಡ್ತೀಯ, ಡೈಲಾಗ್ಗಳನ್ನ ಚೆನ್ನಾಗಿ ಕೇಳ್ಚಂಬಲ್ಲೇ ಗೊತ್ತಾಗ್ತೈತೆ. ನನ್ನಿಂದ ನಿನ್ಗೇನೋ ಆಗಬೇಕಾಗಿದೆ. ಕೇಳಜ್ಜ, ಅದೇನು ಬೇಕು ವರಗಳನ್ನು ಕೇಳು. ಈ ಸೀನಪ್ಪ ಮಹಾರಾಜನು ಮನಸ್ಸೋ ಇಚ್ಛೆ ನಿಮಗೆ ನೀಡುವನು. ಕೇಳಿ ಬೋರಜ್ಜನವರೇ, ಕೇಳಿ, ನಿಮಗೇನು ಬೇಕು? ನನ್ನಿಂದಾದ ಸಹಾಯಗಳನ್ನು ನಾನು ಶಿರಸಾವಹಿಸಿ ನಡೆಸಿಕೊಡುವೆನು. ಬೋರಜ್ಜ ಕೇಳಜ್ಜ, ಏಯ್ ಕೇಳಜ್ಜ, ನನ್ನ ಪ್ರಾಣ ಬೇಕೇ, ನನ್ನ ಕೈ ಬೇಕೇ, ಕಾಲು ಬೇಕೇ, ಕಣ್ಣು ಬೇಕೇ, ನನ್ನ ಕಡೆಯಿಂದ ಯಾವ ಸಹಾಯ ಬೇಕು ಕೇಳಜ್ಜ. ಏ ಬಿಳೆತಲೆ ಬೋರಜ್ಜ.
ಏ ಯಾತದಿಲ್ಲ ಕಣ್ಣ ಸೀನಪ್ಪ, ಇವ್ ಎರಡ್ ಮೂರ್ ದಿನ ಮಳೆ ಬಂತಲ್ವೇ, ಯಾರು ಕೂಲಿ ಗೀಲಿ ಯಾರು ಕರ್ದಿಲ್ಲ. ಎಣ್ಣೆ ಕುಡಿಯಕ್ ನನ್ಗೂನು ದುಡ್ಡಿರ್ಲಿಲ್ಲ. ಅದಕ್ಕೆ ಒಂದ್ ನೈಂಟಿಗೆ ದುಡ್ಡು ಗಿಡ್ ಕೊಡ್ತೇನೋ ಅಂತ ಕೇಳಿನಪ್ಪ. ಹ್ಞೂ, ಅಲ್ಲಿಂತ ಇದ್ರು ಕೊಡು, ಇಲ್ಲ ಅಂದ್ರೆ ಬೇಡ. ಒಂದ್ ನೈಂಟಿಗೆ ಅಷ್ಟೇ ಕಣ್ಣ ಸೀನಪ್ಪ, ಹ್ಞೂ, ಜಾಸ್ತಿ ಬೇಡ.
Oh, don't worry, don't worry, Mister Boraja, I will be there. I definitely helping you. Just because we are the one family. All drinkers are alcoholic addictors and all kudukas is a one family. That's why I am definitely I will help you. ಹಾಂ, ಆದರೆ ಒಂದು ವಿಷಯ, ಕುಡುಕರ ತತ್ವಗಳಿದಾವೆ ಕೆಲವರು. ಏನು ಹೇಳು, ಕೆಲವು ಕುಡುಕ ತತ್ವಗಳಿದಾವೆ. ಕುಡಿದರೆ ವಾಸನೆ ಬರದಂತಿರಬೇಕು. ಕೇಳಿಸ್ಕೊಳ್ಳ ಹೇಳ್ತೀನಿ, ಕುಡಿದರೆ ವಾಸನೆ ಬರದಂತಿರಬೇಕು, ಹೆಂಡತಿಯ ಮುಂದೆ ಸಿಕ್ಕಿಕೊಳ್ಳದಂತೆ ನಟಿಸಬೇಕು. ಎಷ್ಟೇ ಕುಡಿದರೂ ಮನೆಯ ಬದಿ ಹೋದಾಗ ಹೆಂಡತಿಯಲ್ಲಿ ಹೆಂಡತಿಯ ಕೈಗೆ ಸಿಕ್ಕಿಕೊಳ್ಳದಂತಿರಬೇಕು. ನಾಲ್ಕು ಜನ ಗೌರವಾನ್ವಿತರು ನಿಂತಾಗ ಸಭ್ಯಸ್ಥರಂತೆ ಎದೆಯುಬ್ಬಿಸಿ ನಡೆಯಬೇಕು. ಕುಡಿದರೆ ವಾಸನೆ ಬರದಂತಿರಬೇಕು. ನಾಲ್ಕು ಜನ ಸಭ್ಯಸ್ಥರು ನಿಂತಿರುವಾಗ ಎದೆಯುಬ್ಬಿಸಿ ನಡೆಯಬೇಕು. ಚರಂಡಿಗಳಾಗಲಿ ಕೊಚ್ಚೆ ಗುಂಡಿಗಳನ್ನಾಗಲಿ ಕಾಲಿಕ್ಕಿ ದಾಟಬೇಕು. ಯಾವುದೇ ಕಾರಣಕ್ಕೂ ಅಪ್ಪಿ ತಪ್ಪಿ ತಪ್ಪ ಹೆಜ್ಜೆಯನ್ನಿಕ್ಕಬಾರದು. ಕುಡುಕ ಮಹಾಶಯರು ಎಂದೂ ಕೂಡ ಸಮಾಜದಲ್ಲಿ ಅನಿಷ್ಟರೆನಿಸಿಕೊಳ್ಳಬಾರದು, ದುಷ್ಟರೆನಿಸಿಕೊಳ್ಳಬಾರದು. ಈ ಎಲ್ಲ ತಾಕತ್ತುಗಳನ್ನು ನಿನ್ನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನೀನು ನಿಜವಾದ ಕುಡುಕ. ಇಲ್ಲ ಅಂದರೆ ನಮ್ಮ ಕುಡುಕ ಸಂಘದಿಂದಲೇ ನಿನ್ನನ್ನು ಉಚ್ಚಾಟನೆ ಮಾಡಬೇಕಾಗುತ್ತೆ. ಹುಷಾರು. ಏನಾಜ, ಈಗಲೇ ಹೇಳ್ತೀನಿ ಕೇಳು, ಈ ಎಲ್ಲ ನೀತಿ ನಿಯಮಗಳನ್ನೆಲ್ಲ ಪಾಲಿಸ್ಬೇಕಪ್ಪ. ಹಾಂ, this is our ಕುಡುಕ ಸಂಘದ ನೀತಿ ನಿಯಮಗಳು, ಷರತ್ತುಗಳು ಅನ್ವಯ ಅಷ್ಟೆ.
ಓ ಸರಿ ಕಣಪ್ಪ, ಆತು, ಸರಿ ಸರಿ ಸರಿ. ನಾನು ಕುಡ್ದು ಹೋಗಿಬಿಟ್ರೆ ನಮ್ಮ ಅಜ್ಜಿ ಸುಮ್ಮನೆ ಬಿಡ್ತಾಳೆ ನನ್ನ. ಓ ಏನಿಲ್ಲ, ಏನಿಕ್ಕಿ ಬಿಡ್ತಾಳೆ. ಅದಕ್ಕೆ ನೋಡ್ಕಂಡೆ ಕುಡಿತೀನಿ ಅವಳು. ದುಡ್ಡಿದ್ರಲ್ವಲ್ಲ ಸೀನಪ್ಪ ಕುಡಿಯೋದು, ಒಂದ್ ನೈಂಟಿ ಅಷ್ಟೇ ಕುಡಿಯೋದು ಅವಳು ನಾನು. ಹ್ಮ್
ಸರಿ ಆಯಿತು, ತಲೆ ಕೆಡಿಸ್ಕೊಬೇಡ. ನಿಮ್ಮ ಅಜ್ಜಿಗೆ ನಾನು ಹೇಳ್ತೀನಿ. ಅಲ್ಲ, ಎಂಥ ನನ್ನ ಮಗ ನೀನು ಅಜ್ಜ ಅಂದರೆ, ಎಲ್ಲರ ಜೊತೆ ಕುಡಿಸೆ ಎಣ್ಣೆನ, ಆದ್ರೂ ಊರಾಗೆ ಏ ನಾನು ಕುಡಿಯಲ್ಲಪ್ಪ, ನಾನು ಕುಡಿಯಲ್ಲಪ್ಪ, ನಾನು ಕುಡಿಯಲ್ಲ ಅಂತೀಯಲ್ಲ. ಮೊದಲು ನಿಮ್ಮಂತಹ ಅರೆ ಕುಡುಕರನ್ನು ನಮ್ಮ ಕುಡುಕ ಸಂಘದಿಂದ ಉಚ್ಚಾಟಿಸಬೇಕು. ಅರ್ಥವಾದ? ಯಾಕೆಂದರೆ ನೀವೇನು ಮಾಡ್ತೀರಾ ಕಳ್ಳನ ಮಕ್ಕಳು ಕುಡುಕರು ಅಂದರೆ, ನೀವು ಕುಡಿಬೇಕು ಅಂತ ಆಸೆ ಇರುತ್ತೆ, ಆದರೆ ಕದ್ದು ಮುಚ್ಚಿ ಕುಡಿತೀರ. ಬಡವರೇ rascals. This kind of the drinkers or ಕುಡ್ಕಾಸ್ not acceptable ಅವರ ಸಂಘ. That's why ನಾಳೆಯಿಂದ ನಮ್ಮ ಜೊತೆಗೆ ನೀತಿ ನಿಯಮ ನಿಯಮ ಪಾಲನೆ ಮಾಡಿಕೊಂಡು ನಮ್ಮ ಜೊತೆಲೇ ಕೂತ್ಕೊಂಡು ಕುಡಿಬೇಕು. ಅದನ್ನು ಬಿಟ್ಟರೆ ನೀವು ನಿನ್ನ ಹೆಂಡ್ತಿಗೆ ಆದರೂ ಕಂಬ್ತೀನಿ, ಅಜ್ಜಿಗೆ ಆದರೂ ಕಂಬ್ತೀನಿ, ಕುಡಿಯೋದು ಬಿಟ್ಟು ಬಿಡ್ಬೇಕು ಕಣ್ರಿ. ನೀವು ಕದ್ದು ಮುಚ್ಚಿ ಕುಡಿಯೋರು ಏನು ಕುಡಿತೀರಾ? ಕುಡಿಯೋದು ಬಿಟ್ಟು ಬಿಡ್ರಿ, ಬನ್ನಿ ನಮ್ಮ ಜೊತೆಗೆ, ನಾವು ಹೋರಾಡೋಣ ಎಲ್ಲ ಸೇರಿ. ಅರ್ಥವಾತಾ? ಅದನ್ನು ಬಿಟ್ಟು ಈ ಥರ ನಕರ ಮಾಡಿದ್ರೆ this is not acceptable crime. ಏನೋ ಹೋಗೋ ಕೊಡ್ತೀನಿ, ಸಂಜೆ ಬಾ, ಅಲ್ಲಿ ನಮ್ಮ ಮನೆ ಹತ್ರ ಬಂದುಬಿಟ್ರೆ ನಿಂಗೆ ಎಣ್ಣೆ ಕಾಸು ಕೊಡ್ತೀನಿ ಕಣಾಚ. Don't worry, I will be there Mister Boraja, I will be there. Seenappa ಕೊಟ್ಟ ಮಾತನ್ನು ತೊಟ್ಟ ಬಾಣವನ್ನು ಎಂದೂ ತೊಡಲಾರ. ಅರ್ಥವಾಯಿತಾ? Get lost from here.
ಹ್ಞೂ ಸರಿ ಕಣ್ಣ ಸೀನಪ್ಪ, ಆತು, ನೀನು ಹೇಳ್ದಂಗೆ ಆಗ್ಲಿ. ಸರಿ ಆತು, ನಾನು ಹೋಗ್ತೀನಿ ಕಣ್ಣ, ಇನ್ನ ಮಂತಕ್ ಹೋಗ್ಬೇಕು. ಮರಿ ಬರ್ಕಣಪ್ಪ ತಿರ್ಗ್ ಬೈನಾಗ.
ಏ ಕೊಡ್ತೀನಿ ಹೋಗಜ್ಜ, ತಲೆಗೆಡಿಸ್ಕೋಬೇಡ. ನಾನು ಎಣ್ಣೆ ಕುಡಿಯೋಕೆ ಹೋಗ್ತೀನಲ್ವ, ಅವಾಗಲೇ ಒಂದು ನೈಂಟಿ ಎಕ್ಸ್ಟ್ರಾ ತಂದು ಬಿಡ್ತೀನಿ. ಇಬ್ಬರೂ ಅದೇ ಹೊಂಗೆ ಗಿಡುತ್ತ ಸೇತುವೆ ಐತಲ್ಲ, ಸೇತುವೆ ಮೇಲೆ ಕುತ್ಕೊಂಡು ಕುಡಿಯೋಣ. ಅಜೋ ಬರ್ಬೇಕಾದ್ರೆ ಹಂಗೇನಾ ಒಂದು ಐದು ರೂಪಾಯಿನ ಕಡಲೆ ಬೀಜನ ಇಲ್ಲ ಬೋಟಿನ ನಿಪ್ಪಟ ಯಾತನ ತಾಂಬ ನೆಂಚ್ಕೊಂಬಾಕಿ. ಹಾಂ, ಒಂದು ವಾಟ್ರ್ ಕ್ಯಾನ್ನಾಗೆ ಒಂದಿಷ್ಟು ನೀರು ಒಯ್ಕೊಂಬ ರಾಜು. ಹೆಂಗೋ ಲೋಟ್ಗಳು ಅಲ್ಲೇ ಇದಾವೆ, ತಲೆಗೆಡಿಸ್ಕೊಬೇಡ ನೀನು. ವಾಟ್ರ್ ಕ್ಯಾನಾಗ ನೀರು ಒಯ್ಕೊಂಬ ಹೆಂಗ? ಸರಿ ಕಣ ಜಾದು ಹೋಗು.